ಕಾಲೇಜಿನ ಹಿರಿಯ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶದ ಒಂದು ಪತ್ರಿಕಾಗೋಷ್ಠಿ ನಾವಿದ್ದೇವೆ. ನಾನು ಸುಧಾಕರ್ ರೈ, ಆ, ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ. ಮಾನ್ಯ ಪ್ರಾಂಶುಪಾಲರಾದ ಮೋಹನ್ ಸರ್ ನಮ್ಮೊಂದಿಗೆ ಇದ್ದಾರೆ. ಉಪ ಪ್ರಾಂಶುಪಾಲರಾದ ಮ- ಪ್ರಕಾಶ್ ಮುಡಿತಾಯ ಅವರು ನಮ್ಮೊಂದಿಗೆ ಇದ್ದಾರೆ. ಹಾಗೆ ಎಸ್ ಡಿ ಎಂ ಸಿಯ ಉಪಾಧ್ಯಕ್ಷರಾದ ಹಸೈನಾರ್ ಅವರು ಇದ್ದಾರೆ. ನಮ್ಮ ಸೂಡಾದ ಆ, ಅಧ್ಯಕ್ಷರು, ಆ, ಹಿರಿಯ ವಿದ್ಯಾರ್ಥಿಯು, ನಮ್ಮ ಏನು ನಾಳೆ ಸಮಾವೇಶ ನಡೆಯಲಿಕ್ಕಿದೆ, ಅಮೃತ ಮಹೋತ್ಸವ ಸಮಾವೇಶ, ಅದರ ಸಂಚಾಲಕರಾದಂಥ ಮುಸ್ತಫಾ ಅವರಿದ್ದಾರೆ. ಹಾಗೆಯೇ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘದ ಆ, ಶಿವಪ್ರಕಾಶ್ ಆ, ಆ, ಶಿವಪ್ರಸಾದ್ ಕೇರ್ಪಳ ಅವರಿದ್ದಾರೆ. ಆ, ಇವರ ವತಿಯಿಂದ ಆ, ನಿಮಗೆಲ್ಲರಿಗೂ ಪತ್ರಕರ್ತ ಮಿತ್ರರಿಗೆ ಸ್ವಾಗತ ಬಯಸ್ತಾ, ಆ, ಆತ್ಮೀಯರೇ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾರಂಭವಾಗಿ ಎಪ್ಪತ್ತೈದು ಆ, ವರ್ಷ ಸಂದಿದೆ. ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಸುಳ್ಯದ ಹೃದಯ ಭಾಗದಲ್ಲಿರುವಂತಹ ಈ ವಿದ್ಯಾಸಂಸ್ಥೆ ಕೊಟ್ಟಷ್ಟು ಬೇರೆ ಯಾವುದೇ ವಿದ್ಯಾ ಸಮಾಜಕ್ಕೆ ಕೊಟ್ಟಿರಲಿಲ್ಲ ಅಂತ. ಅದಂದ್ರೆ ಅಲ್ಲಿಯ ವಿದ್ಯಾರ್ಥಿಗಳು ಒಂದಷ್ಟು ನೆಲೆ ಕಂಡುಕೊಂಡವರು, ಸಮಾಜದ ಒಂದು ಏಳಿಗೆಗೆ ಕೆಲಸ ಮಾಡಿದಂತಹ ವಿದ್ಯಾರ್ಥಿಗಳನ್ನು ಕೊಟ್ಟಂತ ಪ್ರತಿಷ್ಠಿತ ವಿದ್ಯಾಸಂಸ್ಥೆ. ಎಪ್ಪತ್ತೈದು ವರ್ಷಗಳ ಹಿಂದೆ ಬೋರ್ಡ್ ಹೈಸ್ಕೂಲ್ ಅಂತ ಪ್ರಾರಂಭವಾದಂತಹ ಈ ವಿದ್ಯಾಸಂಸ್ಥೆ ಆನಂತರ ಇಪ್ಪತ್ತೈದು ವರ್ಷ ಕಳೆದ ನಂತರ ಅದು ಮತ್ತೆ ಜೂನಿಯರ್ ಕಾಲೇಜ್ ಆಗಿ ಆ, ಆ, ಅದನ್ನು ಪುನಃ ಆ, ಉನ್ನತೀಕರಿಸಲಾಗಿದೆ. ಸೊ ಇದರಲ್ಲಿ ನಿಮಗೆ ಎಲ್ಲ ಗೊತ್ತಿದ್ದಿರುವ ಹಾಗೆ ಸುಮಾರು ಸಾವಿರದ ನಾನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಬಡ ಮಧ್ಯಮ ವರ್ಗದ Sullia ತಾಲೂಕಿನಾದ್ಯಂತ ಅಲ್ಲದೆ ಜಿಲ್ಲೆಯ, ಕರ್ನಾಟಕ ರಾಜ್ಯದ ಹತ್ತೊಂಬತ್ತು ಜಿಲ್ಲೆಯ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಹೆಮ್ಮೆಯ ವಿದ್ಯಾಶಾಲೆ. ನಿಮಗೆ ಗೊತ್ತಿರ್ಬೋದು, ಸತತವಾಗಿ ಮೂರು ವರ್ಷ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಆ, ದೇಶದಲ್ಲಿ ಐವತ್ಮೂರು ಸಾವಿರ ಹೈಸ್ಕೂಲ್ಗಳಿದ್ದಾವೆ. ಹೈ ಐವತ್ಮೂರು ಸಾವಿರ ಹೈಸ್ಕೂಲ್ಗಳಲ್ಲಿ ನಮ್ಮ ಹೈಸ್ಕೂಲ್ನ ವಿದ್ಯಾರ್ಥಿಗಳು ಹೋಗಿ ಒಂದು ಕಲ್ಚರಲ್ ಪ್ರೋಗ್ರಾಮ್ ಮಾಡಿ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ಸತತವಾಗಿ ಮೂರು ವರ್ಷ ಪ್ರಥಮ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇದು ದೊಡ್ಡ ಸಾಧನೆ. ಸೊ ಈ ವಿದ್ಯಾಸಂಸ್ಥೆಯಲ್ಲಿ ನಾವು ಎಪ್ಪತ್ತೈದು ವರ್ಷ ಆಗುವ ಸಂದರ್ಭದಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶ ಹಾಗೆ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮ ನಡೆಸಬೇಕು ಅಂತ ನಾವೆಲ್ಲ ಸಮಿತಿಗಳನ್ನು ಮಾಡಿಕೊಂಡಿದ್ದೇವೆ. ಈಗ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶ ಹತ್ತೊಂಬತ್ತನೇ ತಾರೀಕಿಗೆ ನಡೀಲಿಕ್ಕೆ ಅಂತ ನಾವು ಮಾಡಿದ್ದೇವೆ. ನಾವು ನಿಮ್ಮಿಂದ ನಿರೀಕ್ಷೆ ಮಾಡೋದು ಅಂತ ಹೇಳಿದ್ರೆ, ನಮಗೆ ಈ ವಿದ್ಯಾಸಂಸ್ಥೆಯ ಸುಮಾರು ಹತ್ತಿಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಇಲ್ಲಿ ಕಲಿತು ಹೋಗಿರ್ಬೋದು. ಅವರನ್ನೆಲ್ಲ ನಮ್ಗೆ ಈಗ ರೀಚ್ ಆಗ್ಲಿಕ್ಕೆ ಟೈಮ್ ಇಲ್ಲ. ನಮ್ಗೆ ಇರುವುದು ಕೇವಲ ಎರಡು ವಾರದ ಸಮಯ. ಈ ಎರಡು ವಾರದ ಸಮಯದಲ್ಲಿ ಆ, ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ ಇದರ ಮುಖಾಂತರ ಎಲ್ಲ ಹಿರಿಯ ವಿದ್ಯಾರ್ಥಿಗಳನ್ನು ಎಚ್ಚರಿಸಿ ನಮ್ಮ ವಿದ್ಯಾಸಂಸ್ಥೆಯನ್ನು ಆ, ಎಲ್ಲ ಸೇರಿಕೊಳ್ಳುವ ಹಾಗೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಎಪ್ಪತ್ತೈದು ವರ್ಷದ ನಮಗೆ ಫಸ್ಟ್ ಬ್ಯಾಚಿನ ವಿದ್ಯಾರ್ಥಿಗಳದ್ದು ಕೂಡ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಈಗ ಫ್ರೆಶರ್ ಈಗ ಈಗ ಹೊರಗೆ ಹೋದವರು, ಇಪ್ಪತ್ನಾಲ್ಕರ ಸಾಲಿನಲ್ಲಿ ಹೋಗಿದ್ದವರು ಕೂಡ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಆದ್ರೆ ಒಂದು ಮಧ್ಯದಲ್ಲಿ ಒಂದು ಹಂತದಲ್ಲಿ ನಾವು ಎಲ್ಲರಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೇವೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈ ನಿಟ್ಟಿನಲ್ಲಿ ಮಾಧ್ಯಮದ ಮುಖಾಂತರ ನೀವು ಇದನ್ನು ಪ್ರಚಾರ ಪಡಿಸಿ ನಮಗೆ ಈ ಯಶಸ್ಸು ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವುದರ ಮುಖಾಂತರ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶ ಯಶಸ್ವಿ ಆದರೆ ಡಿಸೆಂಬರು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟಕ್ಕೆ ನಡೆಯುವಂತ, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ನಡೆಯುವಂತ ನಮ್ಮ ಒಂದು ಆ, ಕಾರ್ಯಕ್ರಮ ಏನಿದೆ ಅಮೃತ ಮಹೋತ್ಸವ, ಅದನ್ನು ಯಶಸ್ವಿ ಮಾಡಬೇಕು ಅಂತ ಈ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಆ, ಒಂದು ಹಂತದಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶ ಆಗ್ತದೆ. ಮತ್ತೆ ನವೆಂಬರ್ ತಿಂಗಳಲ್ಲಿ ವಸಾಟಿನ ಕಟ್ಟಡ ಉದ್ಘಾಟನೆ ಆಗ್ತದೆ. ಅಭಿವೃದ್ಧಿ ಮತ್ತು ಇತರ ವಿಷಯಗಳ ಬಗ್ಗೆ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು ಹೇಳ್ತಾರೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶವನ್ನು ಯಶಸ್ವಿ ಮಾಡಲಿಕ್ಕೆ ಪತ್ರಕರ್ತ ಮಿತ್ರರಾದ ನೀವು, ಮಾಧ್ಯಮ ಮಿತ್ರರಾದ ನೀವು ಸಹಕಾರ ಮಾಡಬೇಕು ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಉಪ ಪ್ರಾಂಶುಪಾಲರು, ಪ್ರಾಂಶುಪಾಲರು ಮತ್ತೆ ಮುಸ್ತಫಾ ಅವರು ನೀಡಲಿಕ್ಕಿದ್ದಾರೆ. ಏನಾದರೂ ಪ್ರಶ್ನೆಗಳಿದ್ದರೆ ಅನಂತರ ಕೇಳ್ಬೋದು.
ಎಲ್ಲ ಪತ್ರಕರ್ತ ಮಿತ್ರರೇ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸ್ಥಾಪನೆಗೊಂಡದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಸೊ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭರ್ತಿ ಎಪ್ಪತ್ತೈದು ವರ್ಷ ತುಂಬ್ತಾ ಉಂಟು. ಈ ನಿಟ್ಟಿನಲ್ಲಿ ಎಪ್ಪತ್ತೈದು ಸಂಭ್ರಮ ಅಮೃತ ಮಹೋತ್ಸವವನ್ನು ಬಹಳ ಅರ್ಥವತ್ತಾಗಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದೇವೆ. ಸವಣೂರು ಸೀತಾರಾಮಯ್ಯಗಳು ಅದರ ಅಧ್ಯಕ್ಷರಾಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಎಂ ಇ ಸದಾಶಿವರು, ಸಂಘಟನಾ ಕಾರ್ಯದರ್ಶಿಗಳಾಗಿ ಮುಸ್ತಾಫರು, ಅದೇ ರೀತಿ ಕೋಶಾಧಿಕಾರಿಗಳಾಗಿ ಅಶೋಕ್ ಪ್ರಭು. ಈ ರೀತಿ ಒಂದು ಸಮರ್ಥ ತಂಡ ಇವತ್ತು ರಚನೆ ಆಗಿದೆ. ಈ ತಂಡ ಸುಮಾರು ಒಂದು ಪಾಯಿಂಟ್ ಎರಡು ಐದು ಕೋಟಿಯ ಯೋಜನೆಗಳನ್ನು ಹಮ್ಮಿಕೊಂಡು ಅದು ಇವಾಗ ಭರದಿಂದ ಕೆಲಸ ಕಾರ್ಯ ನಡೀತಾ ಇದೆ. ಅದರಲ್ಲಿ ಎರಡು ಅಕ್ಷರದಾಸೋಹ ಕಟ್ಟಡಗಳು, ಎರಡು ಭೋಜನಾಲಯ, ಮೈದಾನದ ಉದ್ದಕ್ಕೂ ಗ್ಯಾಲರಿ ನಿರ್ಮಾಣ, ಅದೇ ರೀತಿ ಮೈದಾನದ ಒಂದು ಬದಿಯಲ್ಲಿ ತಡೆಗೋಡೆ ನಿರ್ಮಾಣ, ಇದಿಷ್ಟು ಸೇರಿಕೊಂಡಿದೆ. ಇದಕ್ಕೆ ಪೂರಕವಾಗಿ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯಿಂದ ಒಂದು ಸಭಾಭವನ ನಿರ್ಮಾಣ ಆಗ್ತಾ ಇದೆ ಸುಮಾರು ಐವತ್ತು ಲಕ್ಷ ವೆಚ್ಚದಲ್ಲಿ. ಅದೇ ರೀತಿ ಪ್ರೌಢಶಾಲೆ ಭಾಗದಲ್ಲಿ ಹೊಸಾಟ್ ಸಂಸ್ಥೆಯಿಂದ ನಾಲ್ಕು ತರಗತಿ ಕಟ್ಟಡ ಹಾಗೂ ಒಂದು ಶೌಚಾಲಯ ನಿರ್ಮಾಣ ಇದು ಕೂಡ ಆಗ್ತಾ ಇದೆ. ಇದೆಲ್ಲ ಅಭಿವೃದ್ಧಿ ಕೆಲಸಗಳು ಕೂಡ ನಮ್ಮ ಅಮೃತ ಮಹೋತ್ಸವ ಸಮಯದಲ್ಲಿ ಆಗ್ತಾ ಇದೆ. ಒಂದು ಅರ್ಥದಲ್ಲಿ ಇದು ಅಮೃತ ಕಾಲ ಅಂತ ಹೇಳ್ಬೋದು ಸಂಸ್ಥೆಗೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘದವರು ಕೂಡ ಒಂದು ವರ್ಷ ಹಿಂದೆ ಪುನರ್ರಚನೆ ಮಾಡಿ ಅದರ ಮುಂದಾಳತ್ವವನ್ನು ನಮ್ಮ ಸುಧಾಕರ್ ಅವರು ವಹಿಸಿಕೊಂಡಿದ್ದಾರೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅವರು ನಮ್ಮ ಜೊತೆಗಿದ್ದು ತುಂಬ ಸಹಕಾರ ನೀಡ್ತಾ ಇದ್ದಾರೆ. ಈಗ ಈ ನಿಟ್ಟಿನಲ್ಲಿ ನಮ್ಮ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಎಲ್ಲ ಹಿರಿಯ ವಿದ್ಯಾರ್ಥಿಗಳನ್ನು ಒಟ್ಟು ಸೇರಿಸಬೇಕು ಅನ್ನೋ ದೃಷ್ಟಿಯಿಂದ ಹತ್ತೊಂಬತ್ತನೇ ತಾರೀಕಿಗೆ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶ ನಡೆಸಬೇಕು ಅಂತ ಇದ್ದೇವೆ. ಎಲ್ಲ ಹಿರಿಯ ವಿದ್ಯಾರ್ಥಿಗಳು ನಮಗೆ ಮುಖತಃ ಭೇಟಿಯಾಗಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಮುಖಾಂತರ, ಪತ್ರಿಕಾ ಮಾಧ್ಯಮದ ಮುಖಾಂತರ ಅವರನ್ನ ಭೇಟಿಯಾಗೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನೀವೆಲ್ಲ ನಮಗೆ ಸಹಕರಿಸಬೇಕು. ಆ ದಿವಸ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯ ವಿದ್ಯಾರ್ಥಿಗಳು ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಮತ್ತೆ ಅದರ ನಂತರ ನಾವು ಡಿಸೆಂಬರ್ ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿವಸ ನಡೆಯುವಂತಹ ಅಮೃತ ಮಹೋತ್ಸವದಲ್ಲಿ ಅವರೆಲ್ಲರೂ ಕೂಡ ಭಾಗಿಗಳಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಒಂದು ಸಮಾವೇಶ ನಡೀತಾ ಇರುವಂಥದ್ದು. ಸೊ ನೀವೆಲ್ಲ ತುಂಬ ಸಹಕಾರ ಕೊಟ್ಟು ಅದನ್ನೆಲ್ಲ ಹಿರಿಯ ವಿದ್ಯಾರ್ಥಿಗಳಿಗೆ ತಲುಪುವ ಹಾಗೆ ಮಾಡಬೇಕು ಅಂತ ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಆ, ನಮಸ್ಕಾರ. ಹೇಳಿದ್ದಕ್ಕೆ ಪೂರಕವಾಗಿ ಅಮೃತ ಮಹೋತ್ಸವದ ಒಟ್ಟು ಒಟ್ಟು ಹತ್ತು ಕಾರ್ಯಕ್ರಮ ನಡೆಯಲಿದೆ. ಪೂರ್ವಭಾವಿಯಾಗಿ ಒಂಬತ್ತು ಕಾರ್ಯಕ್ರಮಗಳು, ಹತ್ತನೇ ಕಾರ್ಯಕ್ರಮ ಅಮೃತ ಮಹೋತ್ಸವ. ಮೊನ್ನೆ ತಾನೇ ಒಂದು ಕಾರ್ಯಕ್ರಮ ನಡೆದಿತ್ತು ಪೋಷಕರಿಗಾಗಿ, ಅದು ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಕಳೆದ ಆದಿತ್ಯವಾರ ನಡೆದಿತ್ತು. ಇದು ಬಹಳ ಚೆನ್ನಾಗಿ ನಡೆಯಿತು. ಎರಡನೇ ಕಾರ್ಯಕ್ರಮ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶ ನಾಳೆ ಹತ್ತೊಂಬತ್ತನೇ ತಾರೀಕು ನಡೀತಾ ಇದೆ. ಆನಂತರ ಎರಡನೇ ತಾರೀಕು ನವೆಂಬರ್ ಎರಡನೇ ತಾರೀಕಿಗೆ Sullia ತಾಲೂಕು ಮಕ್ಕಳ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಇದು ಕರ್ನಾ- ಕಸಾಪದವರ ಸಹಯೋಗದೊಂದಿಗೆ ನಡೀತಾ ಇದೆ. ಎರಡು ಹೋಬಳಿಯವರು ಸೇರಿ ನಮ್ಮಲ್ಲಿ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಎರಡನೇ ತಾರೀಕು ನಡೆಸ್ತಾ ಇದ್ದಾರೆ. ಆನಂತರ ಎಂಟು ಮತ್ತು ಒಂಬತ್ತು ನವೆಂಬರಿಗೆ ಸ್ಕೌಟ್ ಆ, ಸ್ಥಳೀಯ ಸ್ಕ- ಸ- ಸಂಸ್ಥೆ ಸ್ಕೌಟ್ಸ್ ಗೈಡ್ಸ್ ಏನಿದೆ ಅವರ ಸಹಯೋಗದೊಂದಿಗೆ ಆ, ಎಲ್ಲಾ ಶಾಲೆಗಳಲ್ಲಿ ಸ್ಕೌಟ್ ಮತ್ತು ಗೈಡ್ಸ್ ಮೇಳ ನಡೆಯಲಿದೆ. ಅದೊಂದು ಸ್ಕೌಟ್ ಸಮಾವೇಶ. ಅದಕ್ಕೆ ತಾಲೂಕು ಮಟ್ಟದ ಸ್ಕೌಟ್ಸ್ ಗೈಡ್ಸ್ ಕೌಶಲ ತರಬೇತಿ ಅಂತ ಹೆಸರು ಕೊಟ್ಟಿದ್ದಾರೆ. ಹಾಗೆ ನವೆಂಬರ್ ಎಂಟು ಮತ್ತು ಒಂಬತ್ತಕ್ಕೆ ಭಾರ ಎತ್ತುವ ಸ್ಪರ್ಧೆ ರಾಜ್ಯ ಮಟ್ಟದ್ದು. ಇದು ಸಹಯೋಗ ಆ, ಕ್ರೀಡಾ ಕ್ಲಬ್ ಏನಿದೆ ಇಲ್ಲಿ ಅವರ ಸಹಯೋಗ ನಮ್ಮ ಗ್ರೌಂಡಲ್ಲಿ ನಡೀತಾ ಇರೋ ಕಾರಣ ನಮ್ಮ ಸಹಯೋಗದಲ್ಲಿ ನಡೀತಾ ಇದೆ. ಆನಂತರ ಸರ್ ಹೇಳಿದಾಗೆ ಹನ್ನೊಂದನೇ ತಾರೀಕಿಗೆ ವಿಶೇಷವಾಗಿ ನಮಗೆ ಶಾಲೆಗೆ ಕೊಡ ಮಾಡುವಂಥ ಹೊಸ ಕಟ್ಟಡದ ಉದ್ಘಾಟನಾ ಸಮಾರಂಭ ನಡೀತಾ ಇದೆ ನವೆಂಬರ್ ಹನ್ನೊಂದನೇ ತಾರೀಕು. ಆನಂತರ ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಜನಾರ್ದನ ಮಾಸ್ಟರ್ ಗಣಿತ ಕೇಂದ್ರದವರು ಗಣಿತ ಹಬ್ಬ ನಡೆಸಿಕೊಡ್ತಾ ಇದ್ದಾರೆ. ಇದು ಮೂರು ವರ್ಷದಿಂದ ನಡೀತಾ ಇದೆ ಗಣಿತ ಹಬ್ಬ. ಹೇಗೆ ಪ್ರತಿಭಾ ಕಾರಂಜಿ ಇದೆ, ಅದು ಗಣಿತಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಸ್ಪರ್ಧೆಗಳು, ಅದನ್ನು ಜನಾರ್ದನ ಮಾಸ್ಟರ್ ಗಣಿತ ಕೇಂದ್ರ Sullia ನಡೆಸಿಕೊಡ್ತಾ ಇದ್ದಾರೆ. ಆನಂತರ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ನವೆಂಬರ್ ಈ ಸಮಯದಲ್ಲಿ M C C cricket club ಏನು ಇದ್ದಾರೆ, ಅವರು ಮಹೋತ್ಸವ ಕಪ್ ಅಂತ ನಡೆಸ್ತಾ ಕೊಡ್ತಾ ಇದ್ದಾರೆ. ಅಮೃತ ಮಹೋತ್ಸವ ಕಪ್, ಆಹ್ವಾನಿತ ಹದಿನಾರು ತಂಡಗಳ ಕ್ರಿಕೆಟ್ ಕೂಟ, ಅದು ಪಂದ್ಯಾಟ, ಅದು ನಡೆಸಿಕೊಡ್ತಾ ಇದ್ದಾರೆ. ಹಾಗೆ ಏಳನೇ ತಾರೀಕು ಡಿಸೆಂಬರ್ ಏಳನೇ ತಾರೀಕಿಗೆ ಮ್ಯಾರಥಾನ್ ನಡೀತಾ ಇದೆ. ಅಮೃತ ಮಹೋತ್ಸವ ಮ್ಯಾರಥಾನ್ ಪೈಚಾರ್ನಿಂದ ಆ, ಗಾಂಧಿನಗರ ಆಗಿ ಮತ್ತೆ ನಮ್ಮ ಶಾಲೆಗೆ ಬರುವಂಥ ಮ್ಯಾರಥಾನ್. ಇದು ಒಂಬತ್ತನೇ ಕಾರ್ಯಕ್ರಮ. ಹತ್ತನೇ ಕಾರ್ಯಕ್ರಮ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಡಿಸೆಂಬರ್ ನಡೆಯುವಂಥ ಅಮೃತ ಮಹೋತ್ಸವ. ಅಂದ್ರೆ ಸಮಾಜದ ಬೇರೆ ಬೇರೆ ಆ, ಜನರಿದ್ದಾರೆ, ಅವರನ್ನು ತರ್ಕೊಂತ ಅವರನ್ನು ಇನ್ವಾಲ್ವ್ ಮಾಡಬೇಕು. ಅಮೃತ ಮಹೋತ್ಸವ ಅಂತ ಹೇಳಿದ್ರೆ Sullia ಒಂದು ಶೈಕ್ಷಣಿಕ ಹಬ್ಬ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಆಶಯ. ಧನ್ಯವಾದ.
ಪತ್ರಿಕಾಗೋಷ್ಠಿಯ ಪ್ರಮುಖ ಉದ್ದೇಶ ಯಾವುದು ಅಂತ ಹೇಳಿದ್ರೆ, ನಮ್ಮ ಹೈಲೈಟ್ ಆಗಬೇಕಾದ ವಿಷಯ ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ. ಇದು ಜೂನಿಯರ್ ಕಾಲೇಜಿನ ಇತಿಹಾಸದಲ್ಲಿ ಪ್ರಥಮ ಬಾರಿ ಎಪ್ಪತ್ತೈದು ವರ್ಷ ಆಯಿತು. ಈ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ವಿಶ್ವದೆಲ್ಲೆಡೆ ಇರುವ ಹಿರಿಯ ವಿದ್ಯಾರ್ಥಿಗಳು ಒಂದೆಡೆ, ಅಂದರೆ ಒಂದು ಕಡೆ ಸೇರಿ ನಮ್ಮ ಹಳೆಯ ನೆನಪುಗಳನ್ನು ಮೆಲುಕು ಹಾಕಲಿಕ್ಕೆ ಕೆಲವು ಗೇಮ್ಸ್ಗಳೊಂದಿಗೆ, ಕೆಲವು ವಿಚಾರ ವಿನಿಮಯಗಳೊಂದಿಗೆ, ಮತ್ತು ಕೆಲವು ನಾವು ಆ ಈ ಶಾಲೆಯ ಅಭಿವೃದ್ಧಿಯ ಬಗ್ಗೆ ಒಂದು ಪೂರಕವಾದಂತಹ ಒಂದು ಚರ್ಚೆ ಮಾಡಲಿಕ್ಕೆ ಒಂದು ಸಮ್ಮಿಲನ ಅಂತ ಇದಕ್ಕೆ ಮಾಡಿದ್ದೇವೆ. ಸುಮಾರು ಒಂದು ಸಾವಿರ ಆ, ಪ್ರತಿನಿಧಿಗಳು ಬೇರೆ ಬೇರೆ ಕಡೆಯಿಂದ ಸೇರುವಂತಹ ಒಂದು ಉದ್ದೇಶವನ್ನ ನಾವು ಇಟ್ಟುಕೊಂಡು ಈಗಾಗಲೇ ಗ್ರಾಮ ಗ್ರಾಮಗಳಲ್ಲಿ ಮತ್ತು ನಮ್ಮ ಸುಳ್ಯದಿಂದ ಬೆಂಗಳೂರಿನಲ್ಲಿದ್ದಾರೆ, ಬೇರೆ ಬೇರೆ ಕಡೆ ಇರುವವರನ್ನು ನಾವು ಆಲ್ರೆಡಿ ಈಗ ಅವರನ್ನು ಸಂಪರ್ಕ ಮಾಡ್ತಾ ಇದ್ದೇವೆ. ಈಗ ನಾವು ಸಂಪರ್ಕ ಮಾಡುವಾಗ ನಿಮ್ದು ಈಗ ಎಲ್ಲ ಚಾನೆಲ್ಗಳಲ್ಲಿ ಒಬ್ಬೊಬ್ಬರು ಚಾನೆಲ್ಗಳಲ್ಲಿ ಒಂದು ಐದು ಸಾವಿರ ಹತ್ತು ಸಾವಿರ ಸಬ್ಸ್ಕ್ರಿಪ್ಷನ್ಸ್ ಇದ್ದಾರೆ. ಆಗ ಅದು ಲಕ್ಷಾಂತರ ಮಂದಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಅವರು ಹೇಗೂ ನಾವು ಆ ದಿನ ಕೂಡ ಇಟ್ಟುಕೊಂಡದ್ದು ಹೇಗೆ ಅಂತ ಹೇಳಿದ್ರೆ, ದೀಪಾವಳಿ ಹಬ್ಬ ಬರ್ತಾ ಇದೆ. ಆ ದೀಪಾವಳಿ ಹಬ್ಬದಲ್ಲಿ ಎಲ್ಲರೂ ಊರಿಗೆ ಬರುವಂತಹ ಒಂದು ಅವಕಾಶ ಇದೆ, ಹೆಚ್ಚಾಗಿ ಬರ್ತಾರೆ. ಆ ಬಂದ ಸಂದರ್ಭದಲ್ಲಿ ನಮ್ಮ ಒಂದು ಹಳೆಯ ಶಾಲೆಗೆ ನೆನಪಾಗಲಿಕ್ಕೆ ಮತ್ತೆ ಆಗ ಅರವತ್ತೈದರಿಂದ ಹಿಡಿದು ಇಲ್ಲಿವರೆಗೆ ಇರುವವರು ಆ ಶಾಲೆ ಎಷ್ಟು ಡೆವಲಪ್ ಆಗಿದೆ ಅಂತ ಒಮ್ಮೆ ಕಣ್ಣಾರೆ ಕಾಣುವಂತಹ ಒಂದು ಅವಕಾಶ ಇದೆ. ಅಲ್ಲಿ ನಾವು ಈ ಶಾಲೆಯ ನಡೆದು ಬಂದ ದಾರಿಯ ಬಗ್ಗೆ ಒಂದು ಎಲ್ ಇ ಡಿ ಸ್ಕ್ರೀನಲ್ಲಿ ಸಂಪೂರ್ಣವಾದ ಒಂದು ಇದನ್ನು ಮಾಡ್ತೇವೆ. ಮತ್ತೆ ಸಾಧ್ಯ ಆದರೆ ಬರದೇ ಇರುವವರಿಗೆ ಆನ್ಲೈನಲ್ಲಿ ಅವರಿಗೆ ಪಾರ್ಟಿಸಿಪೇಟ್ ಮಾಡುವಂತಹ ಒಂದು ಅವಕಾಶವನ್ನು ಕೂಡ ಆ, ಕಲ್ಪಿಸುವಂತಹ ಒಂದು ಆ, ಉದ್ದೇಶ ಇದೆ. ಯಾಕೆಂದ್ರೆ ಫಾರಿನಲ್ಲಿ ಅವರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಆ ನಿಟ್ಟಿನಲ್ಲಿ ಒಂದು ಆನ್ಲೈನ್ ನಾವು ಒಂದು ಲಿಂಕ್ ಕೊಟ್ಟರೆ ಆ ಲಿಂಕಲ್ಲಿ ಅವರು ಅಲ್ಲಿಂದ ಆ ಟೈಮಿಗೆ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಆ ಹಿರಿಯ ವಿದ್ಯಾರ್ಥಿ ಸಂಘದ ಒಂದು ಸಮ್ಮಿಲನ, ಒಂದು ಊಟ, ಉಪಹಾರ, ಆಟ ಪಾಠ ಎಲ್ಲ ಸೇರಿಕೊಂಡು ಆ ಶಿಕ್ಷಕರು ಕೂಡ ಬರ್ತಾರೆ. ಯಾರು ಹಳೆ ಹಳೆಯ ಶಿಕ್ಷಕರು ಯಾರಿದ್ದಾರೆ ಅವರನ್ನು ಕೂಡ ಕರೆಸುವಂತಹ ಒಂದು ಯೋಜನೆ ಇದೆ. ಆದ್ದರಿಂದ ಮಾಧ್ಯಮದ ಮೂಲಕ ನಮ್ಮ ವಿನಂತಿ ಇಷ್ಟೇ. ಬಾಕಿ ಎಲ್ಲ ಹೊಸಟಿದ್ದು ಆ ಟೈಮಿಗೆ ಆಗ್ತದೆ, ಯಾವುದು ಏನು ಪತ್ರಿಕಾಗೋಷ್ಠಿ, ಕ್ರಿಕೆಟ್ ಆ ಟೈಮ್ ಎಲ್ಲ ಅದಾದ ಟೈಮಿಗೆ ಆಗ್ತದೆ. ಈಗ ನಮಗೆ ಅತ್ಯವಶ್ಯಕ ಇರುವಂಥದ್ದು ನಾಡ್ದು ಹತ್ತೊಂಬತ್ತನೇ ತಾರೀಕು ಆಗುವಂತಹ ಹಿರಿಯ ವಿದ್ಯಾರ್ಥಿ ಸಮ್ಮೇಳನ ಏನಿದೆ ವಿದ್ಯಾರ್ಥಿ ಸಂಘದ ವತಿಯಿಂದ, ಅದು ಹೈಲೈಟ್ ಆಗಬೇಕು. ಅದು ಹೈಲೈಟ್ ಆಗಿ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ನಿಮ್ಮ ಒಂದು ಆ ಪ್ರಚಾರದಲ್ಲೇ ಜನ ಸೇರುವಂತ ಆಗ್ಬೇಕು. ನಾವು ಕೂಡ ಮ್ಯಾಕ್ಸಿಮಮ್ ಕಾಂಟ್ಯಾಕ್ಟ್ ಮಾಡ್ತೇವೆ. ಅದು ಬೇರೆ ಬೇರೆ ಊರಲ್ಲಿದ್ದಾರೆ, ಬೇರೆ ಬೇರೆ ಕಡೆ ಇದ್ದಾರೆ, ಅವ್ರನ್ನೆಲ್ಲ ಒಟ್ಟು ಸೇರಿಸಬೇಕಾಗ್ತದೆ. ಆ ಒಟ್ಟು ಸೇರಿಸಲಿಕ್ಕೆ ನಿಮ್ಮ ಪೂರ್ಣ ಸಹಕಾರ ಬೇಕು. ಒಟ್ಟಿನಲ್ಲಿ ಎಲ್ಲ ಎಲ್ಲಿ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿದ್ದಾರೆ ಅವರನ್ನೆಲ್ಲ ಕರೆಸುವಂತಹ ಒಂದು ಸಮ್ಮಿಲನ ಮಾಡುವಂತಹ ಒಂದು ಅಪೂರ್ವವಾದಂತಹ ಒಂದು ಆ, ಸಮ್ಮಿಲನವನ್ನ, ಸಮಾವೇಶವನ್ನ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘದ ವತಿಯಿಂದ ಏರ್ಪಡಿಸಿದ್ದಾರೆ. ಅದನ್ನು ಈ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಆಚರಿಸುವುದರಿಂದ ಅಮೃತ ಮಹೋತ್ಸವದ ಅಂಗವಾಗಿ, ಅಂದರೆ ಡಿಸೆಂಬರ್ ಅಲ್ಲಿ ಅಮೃತ ಮಹೋತ್ಸವಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು. ಈಗ ಉದಾಹರಣೆಗೆ ಆರ್ ಕೆ ನಾಯರ್ ನಮ್ಮ ಹಳೆ ವಿದ್ಯಾರ್ಥಿ ಅಲ್ಲ, ಅವರು ಗುಜರಾತಲ್ಲಿ ಇರುವವರು. ಎ ಸಿ ಎಫ್ ಸುಂದರ ನಾಯಕ್ ಹಳೆ ವಿದ್ಯಾರ್ಥಿ, ಡಿ ವಿ ಸದಾನಂದ ಗೌಡರು ಮಾಜಿ ಮುಖ್ಯ ಮುಖ್ಯಮಂತ್ರಿ ನಮ್ಮ ಹಳೆ ವಿದ್ಯಾರ್ಥಿ. ಹೀಗೆ ದೊಡ್ಡ ದೊಡ್ಡ ಪ್ರಾಮಿನೆಂಟ್ ಪರ್ಸನಾಲಿಟೀಸ್ ಈಗ ಹಳೆ ವಿದ್ಯಾರ್ಥಿಯಾಗಿದ್ದಾರೆ. ಅವರನ್ನು ಮತ್ತೆ ನಮ್ಮ ಶಾಲೆಗೆ ತರಿಸುವಂತ ಜಡ್ಜಸ್ ಇದ್ದಾರೆ, ಎಷ್ಟೋ ಜನ ಜಡ್ಜಸ್, ಎಷ್ಟೋ ಜನ ಪೊಲೀಸ್ ಆಫೀಸರ್ಸ್, ಎಷ್ಟೋ ಜನ ಮಿಲಿಟರಿ, ಹೀಗೆ ಬೇರೆ ಬೇರೆ ಕಡೆ ಇದ್ದಾರೆ. ಅವರೆಲ್ಲ ಬಂದರೆ ಅವಕಾಶ ಆದರೂ ಒಂದು ಹಿರಿಯ ವಿದ್ಯಾರ್ಥಿ ಸಮ್ಮೇಳನ, ನಾವೊಂದು ಹಿರಿಯ ವಿದ್ಯಾರ್ಥಿ ಸಮ್ಮೇಳನ ಆಗಿ ಅದನ್ನು ಮತ್ತೆ ಬರುವವರೆಗೆ ಡಿಸೆಂಬರ್ವರೆಗೆ ನಾನು ಅವತ್ತು ಹೋಗ್ಲಿಲ್ಲ, ಒಮ್ಮೆ ವಿಸಿಟ್ ಮಾಡಿ ಬರುವ ಅಮೃತ ಮಹೋತ್ಸವ ಆಗಿದೆ ಅಂತ ಹೇಳುವ ಅವಕಾಶ ಇದೆ. ಇನ್ನು ಹಿರಿಯ ವಿದ್ಯಾರ್ಥಿ ಸಂಘ ಸಮಾವೇಶಕ್ಕೆ ಬರಲಿಲ್ಲ ಅಂತ ಹೇಳಿ ಯಾವಾಗಾದ್ರೂ ಊರಿಗೆ ಬಂದರೂ ಒಮ್ಮೆ ಈ ಡಿಸೆಂಬರ್ನ ನಮ್ಮ ಅವಧಿ ಏನಿದೆ ಬೇರೆ ಬೇರೆ ಕಾರ್ಯಕ್ರಮಗಳು ಹಾಕಿಕೊಂಡಾಗ್ತದೆ. ಡಿಸೆಂಬರ್ ಕಾರ್ಯಕ್ರಮ ಆಗುವವರೆಗೆ, ಅಮೃತ ಮಹೋತ್ಸವ ಆಗುವವರೆಗೆ ಅವರು ಎಲ್ಲಿಯಾದ್ರೂ ಇದ್ರೆ ಒಮ್ಮೆ ಬಂದು ಭೇಟಿಯಾಗುವಂತ ಒಂದು ಅವಕಾಶ ಕೂಡ ಅವರಿಗೆ ಇದೆ. ನಮ್ಮ ಮೂಡಿತಾರ ಮತ್ತು ಇಬ್ಬರು ಪ್ರಿನ್ಸಿಪಾಲ್ ಘಟಾನುಘಟಿಗಳು ನಮ್ಮ ಬೆನ್ನ ಹಿಂದೆ ಇದ್ದಾರೆ. ಯಾರು ಬಂದರೂ ಒಳ್ಳೆ ರೀತಿಯಲ್ಲಿ ಉಪಚರಿಸಿ ಅವರಿಗೆ ಒಳ್ಳೆ ರೀತಿಯಲ್ಲಿ ವಿವರಿಸಿ ಅವರನ್ನು ಕಳಿಸಿಕೊಡುವಂತಹ ಎಲ್ಲ ಸರ್ವಸನ್ನದ್ಧವಾದ ಕೆಲಸಗಳು ಅಲ್ಲಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ನನ್ನ ಒಂದು ವಿನಂತಿ.